ಹೃದಯಪೂರ್ವ ಗಣಪತಿ.
ಇರ್ಬೋದು, ಮಾದಾಪುರ ಇರ್ಬೋದು, ಅದು ನಮ್ಮ ಊರಿನಲ್ಲಿ ಹುಟ್ಟಿರುವಂತಹ ನದಿಗಳು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ರೀತಿಯಲ್ಲಿ ರೈತರನ್ನ ಮೇಲೆತ್ತುವಂತ ಕೆಲಸವನ್ನು ಮಾಡಬೇಕಾಗ್ತದೆ. ತಾವು ನೋಡಿರ್ಬೋದು, ಇವತ್ತು ಪಾಕಿಸ್ತಾನ ಇರ್ಬೋದು, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ತಿನ್ಲಿಕ್ಕೆ ಗತಿ ಇಲ್ಲದಂತ ಪರಿಸ್ಥಿತಿಯನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ನಾವೇನಾದ್ರೂ ಹೊಟ್ಟೆ ತುಂಬಾ ಊಟ ಮಾಡ್ಬೇಕಾದ್ರೆ ರೈತರು ಮಾತ್ರ ಉಳಿದ್ರೆ ಮಾತ್ರ ನಮ್ಗೆ ಹೊಟ್ಟೆ ತುಂಬಾ ಊಟ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಒಂದು ಸಂಘವನ್ನ ಕಟ್ಟಿ ಇವತ್ತು ಇಪ್ಪತ್ತು ವರ್ಷಗಳು ಕಳೆದು ಇವತ್ತು ನಾವೆಲ್ಲ ನೋಡ್ತೇವೆ, ಇಡೀ ಜಿಲ್ಲೆಯಲ್ಲಿ ಏನು ಸ್ವಸಹಾಯ ಸಂಘಗಳಿರ್ಬೋದು, ಸ್ತ್ರೀಶಕ್ತಿ ಸಂಘಗಳಿರ್ಬೋದು, ಒಂದು ರೀತಿಯಲ್ಲಿ ಈ ಮಹಿಳೆಯರಿಗೆ ಆರ್ಥಿಕವಾಗಿ ನಮ್ಮ ಕಾಲಿನ ಮೇಲೆ ನಾವು ನಿಂತುಕೊಳ್ಬಹುದು ಅಂತ ಹೇಳಿದ ಚಿಂತನೆಯೊಂದಿಗೆ ಒಂದು ರೀತಿಯಲ್ಲಿ ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಅವಕಾಶ ಕೊಟ್ಟಂಥದ್ದು. ಮತ್ತು ನಮ್ಮ ಧರ್ಮಸ್ಥಳ ಸಂಘದವರು ಕೂಡ ಇವತ್ತು ಮಹಿಳೆಯರೆಲ್ಲರೂ ಕೂಡ ಸಂಘದಲ್ಲಿ ಸೇರಿ ಒಂದು ರೀತಿಯಲ್ಲಿ ಮಹಿಳೆಯರು ಕೂಡ ಹೊರಗಡೆ ಬಂದು ಆರ್ಥಿಕವಾಗಿ ಸಬಲರಾಗಬಹುದು ಅಂತ ಹೇಳುವಂತ ಚಿಂತನೆಯನ್ನು ಮೂಡಿಸುವಂತ ಕೆಲಸವನ್ನು ಮಾಡಿದೆ. ಒಂದು ಕಾಲದಲ್ಲಿ ಇರ್ಬೋದು, ಮಾದಾಪುರ ಇರ್ಬೋದು, ಅದು ನಮ್ಮ ಊರಿನಲ್ಲಿ ಹುಟ್ಟಿರುವಂತಹ ನದಿಗಳು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಈ ರೀತಿಯಲ್ಲಿ ರೈತರನ್ನ ಮೇಲೆತ್ತುವಂತ ಕೆಲಸವನ್ನು ಮಾಡಬೇಕಾಗ್ತದೆ. ತಾವು ನೋಡಿರ್ಬೋದು, ಇವತ್ತು ಪಾಕಿಸ್ತಾನ ಇರ್ಬೋದು, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ತಿನ್ಲಿಕ್ಕೆ ಗತಿ ಇಲ್ಲದಂತ ಪರಿಸ್ಥಿತಿಯನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ನಾವೇನಾದ್ರೂ ಹೊಟ್ಟೆ ತುಂಬಾ ಊಟ ಮಾಡ್ಬೇಕಾದ್ರೆ ರೈತರು ಮಾತ್ರ ಉಳಿದ್ರೆ ಮಾತ್ರ ನಮ್ಗೆ ಹೊಟ್ಟೆ ತುಂಬಾ ಊಟ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಒಂದು ಸಂಘವನ್ನ ಕಟ್ಟಿ ಇವತ್ತು ಇಪ್ಪತ್ತು ವರ್ಷಗಳು ಕಳೆದು ಇವತ್ತು ನಾವೆಲ್ಲ ನೋಡ್ತೇವೆ, ಇಡೀ ಜಿಲ್ಲೆಯಲ್ಲಿ ಏನು ಸ್ವಸಹಾಯ ಸಂಘಗಳಿರ್ಬೋದು, ಸ್ತ್ರೀಶಕ್ತಿ ಸಂಘಗಳಿರ್ಬೋದು, ಒಂದು ರೀತಿಯಲ್ಲಿ ಈ ಮಹಿಳೆಯರಿಗೆ ಆರ್ಥಿಕವಾಗಿ ನಮ್ಮ ಕಾಲಿನ ಮೇಲೆ ನಾವು ನಿಂತುಕೊಳ್ಬಹುದು ಅಂತ ಹೇಳಿದ ಚಿಂತನೆಯೊಂದಿಗೆ ಒಂದು ರೀತಿಯಲ್ಲಿ ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಅವಕಾಶ ಕೊಟ್ಟಂಥದ್ದು. ಮತ್ತು ನಮ್ಮ ಧರ್ಮಸ್ಥಳ ಸಂಘದವರು ಕೂಡ ಇವತ್ತು ಮಹಿಳೆಯರೆಲ್ಲರೂ ಕೂಡ ಸಂಘದಲ್ಲಿ ಸೇರಿ ಒಂದು ರೀತಿಯಲ್ಲಿ ಮಹಿಳೆಯರು ಕೂಡ ಹೊರಗಡೆ ಬಂದು ಆರ್ಥಿಕವಾಗಿ ಸಬಲರಾಗಬಹುದು ಅಂತ ಹೇಳುವಂತ ಚಿಂತನೆಯನ್ನು ಮೂಡಿಸುವಂತ ಕೆಲಸವನ್ನು ಮಾಡಿದೆ. ಒಂದು ಕಾಲದಲ್ಲಿ.
ರೂಪಾಯಿ ಹಣವನ್ನ ಸಂಪಾದನೆ ಮಾಡಿದಂತವ್ರನ್ನ ಕಾಣ್ತೇವೆ. ಕೃಷಿಯ ಮೂಲಕವೇ ಬೇಕಾ ಹೈನುಗಾರಿಕೆಯನ್ನು ಮಾಡಿದಂತವ್ರನ್ನ ಕಾಣ್ತೇವೆ. ಹಾಗಾಗಿ ಆ ಇವತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಆಗ್ಬೇಕಾಗಿರ್ತಕ್ಕಂಥ ಪರಿವರ್ತನೆ ಏನು ಅಂತ ಹೇಳಿದ್ರೆ, ಬೇಕಾಗಿರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಇವತ್ತು ನಾವು ಪಡ್ಕೊಂಡ್ ಬಿಟ್ಟಿದ್ದೇವೆ. ಏನ್ ಬೇಕು ನಗರ ಪ್ರದೇಶಗಳಲ್ಲಿ ಇರ್ತಕ್ಕಂತಹ ಎಲ್ಲ ವ್ಯವಸ್ಥೆಗಳು ಹಳ್ಳಿಯಲ್ಲಿ ಇವತ್ತಿನ ಲಭ್ಯ ಆಗಿದೆ. ಆದ್ರೆ ನಾವು ಆಗ್ಬೇಕಾಗಿರ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಕೇವಲ ನಗರ ಪ್ರದೇಶದವರಿಂದ ಬೆಳಿಬೇಕು ಅನ್ನುವಂಥದ್ದಲ್ಲ, ಬದಲಿಗೆ ನಮ್ಮ ಸೆಲೆ ಏನಿದೆ, ಆ ಕೃಷಿ ಕಾಯಕದ ಬಗ್ಗೆ ಇರುವಂತಹ ಶ್ರದ್ಧೆ ಏನಿದೆ, ಅದ್ರ ಜೊತೆಗೆ ಇವತ್ತೇನಾಗಿದೆ ಅಂತ ಹೇಳಿದ್ರೆ, ಪ್ರತಿಯೊಬ್ಬ ಮನುಷ್ಯನ ಆರೋಗ್ಯದ ಮೇಲೆ ನಾವು ತಿಂತಾ ಇರ್ತಕ್ಕಂಥ ಆಹಾರ ಅತ್ಯಂತ ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದನ್ನ ಕಾಣ್ತೇವೆ. ನಿನ್ನೆ ಯಾರೋ ಮಾಧ್ಯಮದ.
ಒಂದು ಒಗ್ಗಟ್ಟಲ್ಲಿ ಬಲ ಐತೆ, ಒಬ್ಬಟ್ಟಲ್ಲಿ ರುಚಿ ಐತೆ. ಎರಡು ವ್ಯತ್ಯಾಸ ಆದ್ರೆ ಎರಡು ವ್ಯತ್ಯಾಸ ಆದ್ರೆ ಒಂದಕ್ಕೊಂದು ತಾಳೆ ಸಿಕ್ಕಲ್ಲ. ಯಾಕಂದ್ರೆ ಒಬ್ಬಟ್ಟು ಮಾಡ್ತಕ್ಕಂಥವ್ರು ನಮ್ಮ ಹೆಣ್ಮಕ್ಳು ಇಲ್ಲೇ ಕೂತಿದ್ದಾರೆ. ಹೋಳಿಗೆನಲ್ಲಿ ಯಾವ್ದು ಕಮ್ಮಿ ಆದ್ರೂ ರುಚಿ ಬರಲ್ಲ ಅಲ್ಲಕ್ಕ. ಮತ್ತೆ ಇಲ್ಲಿ ಎಲ್ಲರೂ ಅಷ್ಟೇ, ಒಗ್ಗಟ್ಟು ಅಂತ ಬಂದವಾಗ ಒಂದ್ ಮಾತು ಹೆಚ್ಚಾಗ್ಬೋದು, ಒಂದ್ ಮಾತು ಕಡಿಮೆ ಆಗ್ಬೋದು. ಅದನ್ನೆಲ್ಲ ಒಂದೇ ಇದರಲ್ಲಿ ತೂಗಿಸ್ಕೊಂಡು ಮುಂದಕ್ಕೆ ಹೋದಾಗ ಸಂಸಾರ ಇರ್ಬೋದು, ಸ್ನೇಹ ಭಾಗ ಇರ್ಬೋದು, ಯಾವುದೇ ಕಾರ್ಯಕ್ರಮ ಇರ್ಬೋದು, ಮುಂದಕ್ಕೆ ಹೋಗುತ್ತೆ. ಇವಾಗ ಇಲ್ಲಿ ಬಂದಿರ್ತಕ್ಕಂಥವ್ರು ನಾನ್ ಕೇಳ್ಕೊಳೋದು, ಇಲ್ಲ ಅದು ಸರಿ ಇಲ್ಲ, ಇದ್ ಸರಿ ಇಲ್ಲ, ಇದು ಕಡಿಮೆ ಐತೆ ಅನ್ನೋದಲ್ಲ. ಅಟ್ಲೀಸ್ಟ್ ಇದಾದ್ರೂ ಮಾಡೋರು ಬರೋ ವರ್ಷ ಇನ್ನ ಪ್ರೋತ್ಸಾಹ ಮಾಡಿ ಚೆನ್ನಾಗ್ ಮಾಡ್ರಿ ಅಂತ ಪ್ರೋತ್ಸಾಹ ಮಾಡ್ಬೇಕು. ಬಿಟ್ರೆ ಕೊಂಕ್ ಕೇಳ್ಬಿಟ್ಟು ಹೋಗೋದಲ್ಲ ದೊಡ್ಡತನ. ಯಾಕೆ ಹೇಳ್ತೀನಿ ಅಂತಂದ್ರೆ, ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ಬೇಕಾದ್ರೆ ಅದ್ರ ಕಷ್ಟ ಸುಖಗಳು ಅವ್ರಿಗೆ ಮಾತ್ರ ಗೊತ್ತಿರ್ತದೆ. ಮದ್ವೆ ಮನೆಗೆ ಹೋಗ್ಬಿಟ್ಟು ಆ ಊಟದಲ್ಲಿ ಇದಿಲ್ಲ, ಇದ್ರಲ್ಲಿ ಅದಿಲ್ಲ ಅನ್ನೋದಲ್ಲ, ನಾವು ಮಾಡ್ದಾಗ ಮಾತ್ರ ಗೊತ್ತಾಗ್ತದೆ ಅದ್ರ ಕಷ್ಟ ಸುಖಗಳು ಏನು ಅನ್ನೋದು.